Sir ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಸರ್, ಈ ದೇವಸ್ಥಾನಕ್ಕೆ ನಾವು ಬರಬೇಕಂದ್ರೆ ಎಲ್ಲಿಂದ ಹೆಂಗೆ ಬರ್ಬೋದು ಸರ್?
ಸರ್, ಕನಕಪುರ ಮಾರ್ಗ ರೈಸ್ ಮಿಲ್ ಹತ್ರ ಬಂದರೆ ಬಂಡೆ Lakshmi Narasimha ಸ್ವಾಮಿ ದೇವಸ್ಥಾನ ಅಂತ ಅಂದರೆ ಯಾರು ಬೇಕಾದ್ರೂ ತೋರಿಸ್ತಾರೆ.
ಓಕೆ ಓಕೆ
ಇಲ್ಲ ಮರಳವಾಡಿ ರೂಟ್ ಈ ಥರ ಬರ್ತೀನಿ, ತಟಕೆರೆ ಆ ಜಿಗಣಿ ರೂಟ್ ಹಿಂಗೆ ಬರ್ತೀನಿ ಅಂದರೆ ಮರಳವಾಡಿ ಬಂದುಬಿಟ್ಟು ಬಂಡೆ Lakshmi Narasimha ಸ್ವಾಮಿ ಒಂದು ದೇವಸ್ಥಾನ ಅಂದರೆ ಹಿಂಗೆ ಬರ್ಬೋದು.
ಓಕೆ
ಇಲ್ಲಿ ಮತ್ತು ಮಂಗಳವಾರ ಶನಿವಾರ 2 ದಿನ ವಿಶೇಷವಾದ ಪೂಜೆ ಇರುತ್ತೆ ಸರ್.
ಓಕೆ
ಏನಾರ ದೇವ್ರಿಗೆ ಹೂವು ಉಡ್ಡಿಸ್ಬೇಕು, ಹರಕೆ ಇದೆ, ಈ ಥರ ಎಲ್ಲ ಇದೆ ಅಂದರೆ ಬಂದು ಅಪ್ಪನ ಹತ್ರ ಹೂವು ಉಡ್ಡಿಸ್ಕೊಂಡು ಹೋಗಿರೋರಿಗೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
okay okay ಓಕೆ
ತಿರ್ಗಾ ರಥಸಪ್ತಮಿ ದಿನ ಜಾತ್ರೆ ಉತ್ಸವ ಮಾಡಿಸ್ತಾರೆ, ರಥ ತೇರೆಳಿಸ್ತಾರೆ.
okay.
ಮಾರ್ಚು ತಿಂಗಳು ಸರ್ ರಥಸಪ್ತಮಿ.
ಮಾರ್ಚ್ ತಿಂಗಳಲ್ಲಿ. Okay okay.
ತೇರೆಳೆ ರಥೋತ್ಸವ ಮಾಡಿಸ್ತಾರೆ.
ಅಲ್ಲ, ವರ್ಷಕ್ಕೆ ಒಂದೇ ಸತಿನ ಮಾಡೋದು ಹೆಂಗೆ?
ಆ ವರ್ಷಕ್ಕೊಂದು ಸರಿ ಮಾಡ್ತಾರೆ.
ಹ್ಞೂ.
ತಿರ್ಗಾ ಊರಲ್ಲಿ ಫಂಕ್ಷನ್ ಏನಾರ ಇದ್ದರೆ ಊರ ಹಬ್ಬಗಳಿಗೆ ದೇವ್ರ ಉತ್ಸವ ತಗೊಂಡೋಗಿ ಊರಲ್ಲಿ ಮೆರವಣಿಗೆ ಮಾಡಿಸ್ತಾರೆ.
ಓಕೆ ಓಕೆ
ಹಬ್ಬ ಹಬ್ಬಗಳಿಗೂ ಒಂದು ಟೋಟಲಿ 7 ಊರಿದೆ ಸರ್.
ಓಕೆ.
ಮೌತೂರು, ಅಜ್ಜೇಗೌಡನವಲಸೆ, ಎರೇನಹಳ್ಳಿ, ಕೊಡಿಗೌಡನದೊಡ್ಡಿ, ಎರೇನಹಳ್ಳಿ ಅಂತ 7 ಗ್ರಾಮ ಸೇರಿ ಇಲ್ಲಿ ಹಬ್ಬ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ
ಆ ಸುತ್ತಮುತ್ತ ಬೆಂಗಳೂರು ಸೈಡು ಆ ಸೈಡಿಂದ ಎಲ್ಲ ಬಂದು ದೇವ್ರ ಹತ್ರ ಹೂವು ತಗೊಂಡು ಹೋಗ್ತಾರೆ ಸರ್.
ಓಕೆ. ಸರ್, ಇದಕ್ಕೆ ಕುರಿ ಕೋಳಿ ಏನಾರು ಬಲಿ ಕೊಡೋದು?
ಹಾಂ ಹೌದು ಸರ್, ಬಲಿ ಕೊಡ್ತಾರೆ. ಕುರಿ ಕೋಳಿ ಈ ಥರ ಹರಕೆ ಒಪ್ಕೊಂಡಿದ್ದು, ಇಲ್ಲ ಪಾಪಗೆ ನಾಮಕರಣ ಮಾಡ್ಬೇಕನ್ನಂಗಿದ್ರೆ, ಇಲ್ಲ ಮದುವೆ ಆಗ್ಬೇಕನ್ನಂಗಿದ್ರೆ ಎಲ್ಲ ಪ್ರತಿಯೊಂದು ಕಾರ್ಯಗಳು ನಡೀತವೆ ಸರ್ ಇಲ್ಲಿ.
ಹ್ಞೂ. ಓಕೆ. ನಂದೇನು ಕೇಳೋಣ ಅಂತಿದ್ದೆ. ಓಕೆ, ಇಲ್ಲಿ ಬಸ್ ಏನಾದ್ರು ಬರುತ್ತಾ?
ಅರ್ಚಕರು ಹಾಂ ಬಸ್ ಇದೆ ಸರ್. ಕನಕಪುರದಿಂದ ಬಂದರೆ ಮರಳವಾಡಿ ಗಂಟನೂ ಬಸ್ ಇದೆ ಸರ್.
ಹ್ಞೂ.
ಕನಕಪುರದಿಂದ ಮರಳವಾಡಿ, ತೋಕ್ಸಂದ್ರ, ಬಂಡೆ ಈ ಕಡೆ ಸ್ಟಾಪು ಹಳ್ಳಿಗಳು ಟೋಟಲಿ 3 ಟ್ರಿಪ್ 4 ಟ್ರಿಪ್ ಬಸ್ ಬರುತ್ತೆ.
ಓಕೆ, ಟೈಮಿಂಗ್ ಸರ್ ಅದು?
ವೆಹಿಕಲ್ ಬರುತ್ತೆ ಸರ್. ಬೆಳಿಗ್ಗೆ 8:30ಗೆ ಒಂದು ಬರುತ್ತೆ, ತಿರ್ಗಾ 9:45 9 10 ಗಂಟೆ ಗಾಡಿ ಒಂದು ಬರುತ್ತೆ, ತಿರ್ಗಾ ಮಧ್ಯಾಹ್ನ 2 ಗಂಟೆ ಗಾಡಿ ಒಂದು ಬರುತ್ತೆ, ಆಮೇಲೆ 4 ಗಂಟೆ ಗಾಡಿ ಒಂದು ಬರುತ್ತೆ, ಸಾಯಂಕಾಲ 8:30 ಗಾಡಿ 7:30 ಗಾಡಿ ಬರುತ್ತೆ, ಆಮೇಲೆ ನೈಟು 9 ಗಂಟೆ ಗಾಡಿ ಬರುತ್ತೆ ಸರ್.
ಓಕೆ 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 okay okay
ತಿರ್ಗಾ ಆಟೋಗಳಿದೆ, ಆಟೋಗಳು ಬರುತ್ತೆ.
okay. ಆಟೋಗಳಿಗೆ ಎಷ್ಟು ತಗೋಬೋದು ಸರ್?
ಅಲ್ಲಿಂದ ಇಲ್ಲಿ ಬಂಡೆಗೆ ಬರ್ತೀನಿ ಅಂದರೆ ಕನಕಪುರದಿಂದ 20 ರೂಪಾಯಿ ಚಾರ್ಜ್ ತೊಗೋತಾರೆ sir.
Okay sir, okay sir. ಇಷ್ಟೊಂದು ಮಾಹಿತಿ ಕೊಡೋಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ಹ್ಞೂ ಧನ್ಯವಾದಗಳು ಸರ್.
Thank you.